ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. ಕೊಳ್ಳೇಗಾಲ ನಗರ ಒಕ್ಕಲಿಗರ ಸಂಘ ಉದ್ಘಾಟನೆ ಆಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಗೌರವಾಧ್ಯಕ್ಷರಾಗಿರುವಂತಹ ಮಾಜಿ ಶಾಸಕರು ಹಾಗೂ ಹಿರಿಯ ರಾಜಕಾರಣಿಗಳಂತಹ ನರೇಂದ್ರ ಅವರ ಗೌರವಾಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನೆರವೇರಿತು. ಮಾನಸ ಶಿಕ್ಷಣ ಸಂಸ್ಥೆಯ ಡಾಕ್ಟರ್ ದತ್ತೇಶ್ ಕುಮಾರ್ ಸಹ ಈ ಕಾ ಈ ಕೊಳ್ಳೇಗಾಲ ನಗರ ಒಕ್ಕಲಿಗರ ಸಂಘದ ಗೌರವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಸದಸ್ಯರುಗಳು, ಅಧ್ಯಕ್ಷರುಗಳು, ಕಾರ್ಯಕಾರಿ ಸಮಿತಿ ಸದಸ್ಯರುಗಳು, ಸಲಹಾ ಮಂಡಳಿ ಸದಸ್ಯರುಗಳು ಸೇರಿದಂತೆ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಒಕ್ಕಲಿಗರ ಸಂಘ ಉದ್ಘಾಟನೆಯನ್ನು ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಗಂಗಾಧರ್ ಅವರು ಸೇರಿದಂತೆ ಮಾಜಿ ಶಾಸಕ ನರೇಂದ್ರ ಅವರು, ದತ್ತೇಶ್ ಕುಮಾರ್ ಅವರು ಮತ್ತು ಇನ್ನು ಅನೇಕ ಮುಖಂಡರುಗಳು, ರಾಜ್ಯ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಮತ್ತು ಮಂಜೇಗೌಡರು, ಮಾಜಿ ಇದು ಹಾಲಿ ವಿಧಾನ ಪರಿಷತ್ ಸದಸ್ಯರು ಸೇರಿದಂತೆ ಅನೇಕ ಮುಖಂಡರುಗಳು, ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ ಮತ್ತು ಬೆಂಗಳೂರು ಘಟಕದಿಂದ ಅನೇಕ ಒಕ್ಕಲಿಗರ ಮುಖಂಡರುಗಳು ಈ ಸಂದರ್ಭದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದ ಅನೇಕ ಪದಾಧಿಕಾರಿಗಳು, ಮುಖಂಡರುಗಳು ಮತ್ತು ವಿವಿಧ ಗ್ರಾಮಗಳಿಂದ ಬಂದಿದ್ದಂತಹ ಅನೇಕ ಮುಖಂಡರುಗಳು, ಹಿರಿಯರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಡಾಕ್ಟರ್ ಗಿರೀಶ್ ಅವರು ಮಾ ಹಿರಿಯ ಪತ್ರಕರ್ತ ಎಚ್ ಗೋವಿಂದ ಅವರ ಸುಪುತ್ರರಂಥ ದ ದಂತ ವೈದ್ಯ ದಂತ ವೈದ್ಯರಾದಂಥ ಖ್ಯಾತ ಸರ್ಜನ್ ಆದಂಥ ಡಾಕ್ಟರ್ ಗಿರೀಶ್ ಅವರು ಮತ್ತು ಅವರು ಭಾಗವಹಿಸಿದ್ದರು.
ಇಂತಹ ಒಂದು ಪ್ರದೇಶದಲ್ಲಿ ಈ ಸಂಘವನ್ನ ಸ್ಥಾಪನೆ ಮಾಡಿಕೊಂಡ್ ಮಾಡ್ತೀವಿ ಅಂತಂದಾಗ ಈ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆಯನ್ನ ಮಾಡಿಕೊಟ್ಟಂತಹ ಎಲ್ಲಾ ಮಹನೀಯರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ತಮ್ಮ ಉದ್ಘಾಟನಾ.
ಒಕ್ಕಲಿಗರ ಇಲ್ಲ, ತುಂಬಾ ಜನ ಕ್ಷೀಣವಾಗಿದ್ದಾರೆ, ಆದ್ರೆ ಯಾರು ಮುಂದೆ ಬರ್ತಾ ಇಲ್ಲ ಅಂತ ಅನ್ನೋ ಒಂದು ಸನ್ನಿವೇಶದಲ್ಲಿ ಇಂಥ ಒಂದು ಬೃಹತ್ ಸಮಾವೇಶದಲ್ಲಿ ಇಂಥ ಒಂದು ಬೃಹತ್ ಸಂಘವನ್ನ ಕಟ್ಟಿಹಾಕಿ ಎಲ್ಲಾರನ್ನೂ ಸೆಳೆದು ಕಟ್ಟಿಹಾಕಿದ್ರೆ ಅವರೆಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳು. ಸಂಘ ಅಂದ್ರು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ನಮ್ಮಲ್ಲಿ ಒಕ್ಕಲಿಗರು ಅಂದ್ರೆ ಸ್ವಲ್ಪ ಸಂಘ ಅಂದ್ರೆ ಯಾರು ಮುಂದೆ ಬರೋದಿಲ್ಲ. ಮುಂದೆ ಬಂದ್ರೆ ಒಬ್ರು ಕಾಲು ಹಿಡಿದು ಒಬ್ರು ಎಳಿತಾ ಇರ್ತೀವಿ ನಾವು ಎಲ್ಲರೂ. ಹಂಗೆ ಎಲ್ಲರಿಗೂ ಈಗೋ ಪ್ರಾಬ್ಲಮ್, ಅದು ಏನೋ ಗೊತ್ತಿಲ್ಲ, ನಮ್ಮ ಒಕ್ಕಲಿಗೆ ಶಾಪ ಇರ್ಬೇಕು ಅಂತ ಕಾಣಿಸ್ತಾ ಇದೆ. ಆದ್ರೆ ಮುಂಚೆ ಅಂದ್ರೆ ಬೆಳ್ಕೊಂಡ್ ಬಂದಿದೆ. ನಮ್ಮಲ್ಲಿ ಆರ್ನೂರ ಐವತ್ತೆರಡು ವರ್ಷದ ಇತಿಹಾಸದಿಂದ ನೋಡಿರ್ಬೇಕು ನೀವು. ಗಂಗರಾಜರ ಕಾಲದಿಂದನೂ ನಾವು ಅತ್ಯುನ್ನತ ಪದವಿಯಲ್ಲಿ ಬಂದಿರೋದು. ನಾವು ನಾಡಪ್ರಭು ಕೆಂಪೇಗೌಡರ ಕಾಲದಲ್ಲೂ ಅಷ್ಟೇ ಎಲ್ಲ ನಮ್ಮ ಅತ್ಯುನ್ನತ ಹುದ್ದೆಗಳನ್ನ ನಮ್ಮ ಪ್ರಧಾನಮಂತ್ರಿ ದೇವೇಗೌಡರಾಗಿರ್ಬೋದು, ನಮ್ಮ ಎಸ್ ಎಂ ಕೃಷ್ಣರವರಾಗಿರ್ಬೋದು, ಎಚ್ ಡಿ ಕುಮಾರಸ್ವಾಮಿ ಅವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಎಲ್ಲರೂ ಸಹ ನಮ್ಮ ಒಳ್ಳೆ ಅನ್ನೋ ಅತ್ಯುನ್ನತ ಪದವಿನೇ ಪಡ್ಕೊಂಡು ಬಂದಿದ್ದಾರೆ. ಆದ್ರೂ ಸಹ ನಮ್ಮ ಒಕ್ಕಲಿಗರು ಅಂದ್ರೆ ಸ್ವಲ್ಪ ಏನಕ್ಕೆ ಒಂಚೂರು ವಿನಾಪ ಸಂಬಂಧ ಸರಿ ಆಗ್ತಾ ಇಲ್ಲ. ಅದನ್ನ ಎಲ್ಲರೂ ಸಹ ನಾವು ಒಗ್ಗಟ್ಟು ಒಗ್ಗಟ್ಟಾಗಿ ಬೆಳೆಸ್ಕೊಂಡು ಹೋಗ್ಬೇಕಾಗಿದೆ. ಅದರಿಂದ ನಂದೇ ಒಂದ್ ಎರಡೇ ಎರಡು ಮಾತು ಕಿವಿ ಮಾತು ಹೇಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸೇರ್ಕೊಂಡು ಒಂದು ಸಣ್ಣ ಮತ್ತೆ ಮೀಸಲಾತಿ ಬೇಕು ನಮ್ಗೆ. ಮೀಸಲಾತಿ ಷಡಂಭೂತ ಒಂದು ನಮ್ಗೆ ದೊಡ್ಡ ಮೀಸಲಾತಿ ಸಣ್ಣ ಮಕ್ಕಳಿಗೆ ಮುಂದಿನ ದಿನದಲ್ಲಿ ಮಕ್ಕಳಿಗೆ ತುಂಬಾ ಕಷ್ಟ ಆಗ್ತಾ ಇದೆ. ನೀವೆಲ್ಲರೂ ಒಗ್ಗಟ್ಟಾಗ್ಲೇಬೇಕು. ಒಗ್ಗಟ್ಟಾಗ್ಲಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗ್ತಾ ಇದೆ. ಮೀಸಲಾತಿ ತರಬೇಕು ಅಂತಂದ್ರೆ ನಾವೆಲ್ಲರೂ ಸೇರಿ ಒಂದು ಒಳ್ಳೆ ಸಮೂಹ ಕಟ್ಕೊಂಡು ಶ್ರೀಗಳ ಒಂದು ಅಧ್ಯಕ್ಷತೆಯಲ್ಲಿ ಮುಂದೆ ಒಂದು ನಮ್ಮ ಸರ್ಕಾರಕ್ಕೆ ಒಂದು ಒಳ್ಳೆ ಸಂದೇಶ ಕೊಡಬೇಕು. ಅವಾಗ ನಾವು ಮೀಸಲಾತಿ ತಗೊಂಬೋದು ಅಂತ ಕೇಳ್ತಾ ಇದ್ದೀನಿ.
ಮತ್ತೆ ನಾವು ನಮ್ಮ ಯಾವುದೇ ಸರ್ ಒಕ್ಕಲಿಗರಲ್ಲಿ ನಾವೆಲ್ಲ ಕೊಟ್ಟು ಎಲ್ಲ ಅನ್ನ ಕೊಟ್ಟು ನಾವೆಲ್ಲ ಎಲ್ಲ ಬೆಳೆದು ಹೊಸದನ್ನ ಎಲ್ಲರೂ ಕೊಟ್ಟು ಹಂಚಿ ಎಲ್ಲರಿಗೂ ಉಳಿದಿದ್ದು ತಗೊಂಡೋಗಿ ಮನೆಗೆ ತಗೊಂಡಂತ ಪದ್ಧತಿ ನಮ್ದು. ಎಲ್ಲಾರ್ಗು ಅನ್ನ ಆಗಿದ್ ಕೈ ಯಾವತ್ತು ಗೌಡ್ರು ಅಂದ್ರೆ ಗತ್ತು, ಗತ್ತು ಅಂದ್ರೆ ಗೌಡ್ರದು. ಅದು ನಾವೆಲ್ಲರೂ ಎಲ್ರಿಗೂ ನೋಡಿರ್ಬೇಕು ನಿಮ್ಗೆಲ್ಲ. ಎಲ್ಲರೂ ನಾವು ಚಿಕ್ಕದ್ರಿಂದ ಕಷ್ಟ ಬಿದ್ದಿದೀವಿ, ಕಣದಲ್ಲಿ ಎಲ್ಲ ಬೆಳೆದು ಉಳ್ದಿ ಎಲ್ಲಾರ್ಗು ಕೊಟ್ಟು ಮಿಕ್ಕಿದ ನಾವು ಮನೆ ತಗೊಂಡೋಗಿದ್ದ ಜಾತಿ ನಮ್ದು. ಈ ಸಮುದಾಯದಲ್ಲಿ ಹುಟ್ಟಿರೋದು ನಮ್ಮೆಲ್ಲರೂ ನಿಮ್ಮೆಲ್ಲರೂ ಪುಣ್ಯ. ಅದರಿಂದ ಎಲ್ಲರೂ ಸಹ ನಮ್ಮ ಸಮುದಾಯದಲ್ಲಿ ಯಾರು ಹಿಂದುಳಿದಿರ್ತಾರೆ, ನಮ್ಮಲ್ಲಿ ಎಲ್ಲರೂ ಶ್ರೀಮಂತರೇ ಇಲ್ಲ, ಸುಮಾರು ಜನ ಬಡವರಿದ್ದಾರೆ. ಅವ್ರಿಗೆ ಒಂದು ನಾಲ್ಕೈದು ಜನ ಸೇರ್ಕೊಂಡು ಸಂಘ ಸಂಸ್ಥೆಗಳ ಮೂಲಕ ಅವ್ರಿಗೆ ಮೇಲಕ್ಕೆತ್ತುವಂತ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ಬೇಕಾಗಿದೆ. ಅದಕ್ಕೆ ನೀವೆಲ್ಲರೂ ನಾವು ನಾನಂತೂ ನಿಮ್ ಜೊತೆ ಇರ್ತೀನಿ. ನಮ್ಮಿಂದ ಏನ್ ಸಹಾಯ ಆಗುತ್ತೋ ಅದನ್ನ ನಾವಂತೂ ಮಾಡಿಸ್ತೀವಿ. ಮುಂದಿನ ದಿನದಲ್ಲಿ ನಾವೆಲ್ಲ ನೀವೆಲ್ಲರೂ ಸೇರ್ಕೊಂಡು ಮಾಡೋಣ. ಆಮೇಲೆ ನಮ್ಮಲ್ಲಿ ಒಕ್ಕಲಿಗರಿಗೆ ಎಣ್ಣೆ ಕೊಡಲ್ಲ, ನಿಮ್ಗೆ ನೋಡಿರ್ಬೋದು, ಹದಿನೈದು ಇಪ್ಪತ್ತು ವರ್ಷ ಸಂಬಳ ತಾಂತಿದ್ವಿ ಅಂದ್ರೆ ಹೆಣ್ಮಕ್ಳು ಸಿಗಲ್ಲ, ರೈತರ ಮಕ್ಕಳಿಗೆ ಹೆಣ್ಮಕ್ಳು ಸಿಗಲ್ಲ. ಇಂಥ ಸಂಘ ಸಂಸ್ಥೆ ಕಟ್ಕೊಂಡು ಇಂಥ ದೊಡ್ಡರಂಗೇಗೌಡರು ಶೇಖರ್ ಅವ್ರ ನೇತೃತ್ವದಲ್ಲಿ ಒಂದು ಒಳ್ಳೆ ಸಮಾಜ ಸಂಘ ಕಟ್ಕೊಂಡು ಒಂದು ವಾರಕ್ಕೊಂದ್ಸರಿ ಏನಾರಲ್ಲಿ ತಿಂಗಳು ತಿಂಗಳಿಗೊಂದ್ಸರಿ ಸೇರ್ಕೊಂಡು ಒಂದು ಕೂತ್ಕೊಂಡು ಸಮಾಜವನ್ನ ಒಂದು ಒಳ್ಳೆ ಎತ್ತರಕ್ಕೆ ಕೊಂಡೊಯ್ಬೇಕು ಅಂತ ನಿಮ್ಮೆಲ್ಲರಲ್ಲೂ ಪ್ರಾರ್ಥಿಸ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ವಿಶೇಷ ಅಂತಂದ್ರೆ ಶ್ರೀಗಳ ಮಾರ್ಗದರ್ಶನ ಅಂತನೂ ಅವ್ರಿಗಿರ್ಬೋದು, ಮಾರ್ಗದರ್ಶನ ಬೇಕಾಗಿದೆ, ಅವ್ರನ್ನ ಕರ್ಸೋಣ. ನಮ್ಮಲ್ಲಿ ಯಾರು ಹಿಂದುಳಿದ ವರ್ಗದಲ್ಲಿ ಮಕ್ಕಳಿಗೆ ಅಕಸ್ಮಾತ್ ವಿಧಿವರು ಇರ್ಬೋದು, ಯಾರು ತಂದೆ ತಾಯಿ ಇಲ್ಲ ಅಂತ ಮಕ್ಕಳಿಗೆ ಶಿಕ್ಷಣವನ್ನು ವೇತನವನ್ನು ಅವ್ರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರನ್ನ ಕೂರ್ಸ್ಕೊಳ್ಳೋಣ. ಕೂರ್ಸ್ಕೊಂಡು ಅವ್ರಿಗೊಂದು ಯಾರು ಶಿಕ್ಷಣದಿಂದ ವಂಚಿತರಾಗಿರ್ತಾರೆ ಅಂತ ಮಕ್ಕಳಿಗೆ ಶಿಕ್ಷಣದಿಂದ ಮುಂದೆ ತರಂತ ಕಾರ್ಯಕ್ರಮನ I S K S ಅಂತ ಪಾಸಾಗಂತ ಮಕ್ಕಳಿಗೆ ಒಂದು ವೇತನವನ್ನು ಅವರಿಗೆ ಒಂದು ಸಮಾಜಕ್ಕೆ ಮಾದರಿ ಅಂತ ಕೊಡುವಂಥದ್ದು ಎಲ್ಲ ನಮ್ಮ ಸಂಘದಿಂದ ಆಗ್ಬೇಕಾಗಿದೆ. ನಿಮ್ ಸಂಘದಲ್ಲಿ ಎಲ್ಲರೂ ಸಹ ಯಾವುದೇ ರಾಜಕೀಯ ಬೇಡ. ಸಂಘದಲ್ಲಿ ಜೆ ಡಿ ಎಸ್ ಇರ್ತಾರೆ, ಬಿಜೆಪಿ ಇರ್ತಾರೆ, ಕಾಂಗ್ರೆಸ್ ಇರ್ತಾರೆ, ಅದೆಲ್ಲ ಬಿಟ್ಬಿಡೋಣ. ಸಂಘಕ್ಕೆ ಬಂದಾಗ ಪದಾಧಿಕಾರಿಗಳನ್ನು ಸಮುದಾಯಕ್ಕೋಸ್ಕರ ಮಾಡೋದು ಒಕ್ಕಲಿಗರಾಗಿ ಇರ್ಬೇಕಷ್ಟೇ. ಅಲ್ಲಿ ಬಂದಾಗ ನಾವು ಸಮ ಬಿಜೆಪಿ ಅವರು, ಜೆ ಡಿ ಎಸ್ ಅವರು, ಪಕ್ಷದವರು ಅನ್ನೋ ಭಾವ ಭೇದ ಭಾವನೆ ಬೇಡ ಬೇಡ. ನಾವು ಸಮುದಾಯದವರು ಎಲ್ಲ ಅಷ್ಟೇ. ಒಂದು ಒಕ್ಕಲಿಗ ಒಕ್ಕಲಿ ನೋಡಿರ್ಬೇಕು ನೀವು, ಎಲ್ಲಾ ಜಾತಿಯವರು ಈಗಾಗಲೇ ಹೇಳಿದ್ರು ದೊಡ್ಡರಂಗೇಗೌಡರು, ಎಲ್ಲಾ ಗುಂಪಲ್ಲೂ ಇದೆ, ಪ್ರತಿ ಜಾತಿಯಲ್ಲೂ ಇದೆ, ನಮ್ಮಲ್ಲಿ ಇಲ್ಲ. ಅದು ಹೋಗ್ಬೇಕು. ಅದು ಹೋದ್ರೆ ಮಾತ್ರ ನಾವು ಮುಂದಿನ ಮುಂದಿನದಲ್ಲಿ ಬಹಳ ಎತ್ತರಕ್ಕೆ ನಮ್ಮನ್ನ ಯಾರು ಮುಟ್ಟಾರೇ ಇಲ್ಲ. ನಮ್ಮ ಸಮಾಜದಲ್ಲಿ ಗೊತ್ತಿರ್ಬೇಕು, ಯಾರು ನಮ್ಮನ್ನು ಮುಟ್ಟಕ್ ಶಕ್ತಿನೇ ಇಲ್ಲ. ನಮ್ದು ಗೌಡ್ರು ಅಂತ ಎಲ್ಲ ಎದುರ್ಕೊಳ್ತಾರೆ, ಆದ್ರೆ ನಾವು ನಮ್ದು ಕಾಲು ನಾವು ಹೇಳ್ಕೊಂತ ಇದೀವಿ. ಅದು ಹೋಗ್ಬೇಕು, ಅವತ್ತಿನ ಈ ಪರಿಸ್ಥಿತಿಯಲ್ಲಿ ಹೋಗ್ಬೇಕಾಗಿದೆ. ನೀವೆಲ್ಲರೂ ಸೇರ್ಕೊಂಡು ಒಂದು ಒಳ್ಳೆ ಸಂಘ ಮಾಡಿದಿರಾ, ಆ ಸಂಘಕ್ಕೆ ಒಳ್ಳೇದಾಗ್ಲಿ. ಈ ಸಂಘ.